ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವು ಟಿಪ್ಸನ್ನು ಫಾಲೋ ಮಾಡ್ತಾಯಿದ್ದೀನಿ, ಹೇಗೆ ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡಬೇಕು ಅಂತ. ಎಷ್ಟೊಂದು ವಿಷಯಗಳನ್ನು ಬಿಟ್ಟಾಕಿದ್ದೇನೆ, ಎಷ್ಟೊಂದು ವಿಷಯಗಳನ್ನು ಮರೆಯದೆ ತಲೆಯಲ್ಲಿ ಇಟ್ಕೊಂಡಿರೋದ್ರಿಂದ ಎಷ್ಟೊಂದು ಪ್ರಾಬ್ಲಮ್ಮು ಸಾಲ್ವ್ ಆಗಿದೆ. ಟಿಪ್ಸ್ ಅನ್ನೋದಕ್ಕಿಂತ ತಲೆಯಲ್ಲಿ ಇಟ್ಕೊಬೇಕಾಗಿರೋ ಕೆಲವು ಮಾತುಗಳು. ನಾವು ನೆಮ್ಮದಿಯಾಗಿರಬೇಕು ಅಂದರೆ ಕೆಲವೊಂದು ಹಿಂದಿನ ಜೀವನದಲ್ಲಿ ಪಾಠಗಳನ್ನು ಕಲ್ತಿರ್ತೇವೆ. ನಿಮಗೆ ನಿಮ್ಮ ಲೈಫಲ್ಲಿ ಕೆಲವೊಂದು ಪಾಠಗಳನ್ನು ಕಲ್ತಿರ್ತೀರ. ಈ ವ್ಯಕ್ತಿ ಹಿಂಗೆ, ಕೆಲವು ಮೋಸ ಹೋಗಿರೋದು, ಯಾರೋ ಏನೋ ನಿಮಗೆ ದ್ರೋಹ ಮಾಡಿರೋದು, ಈ ರೀತಿ ಜೀವನದಲ್ಲಿ ಏನೋ ಒಂದು ಪಾಠ ಕಲ್ತಿರ್ತೀರ. ಅದನ್ನು ಯಾವತ್ತೂ ಮರಿಬಾರ್ದು. ನಿಮ್ಮ ಎಕ್ಸ್ಪೀರಿಯೆನ್ಸ್ ನಿಮಗೆ ಬೆಸ್ಟು ಟೀಚರ್. ನಮ್ಮ ಲೈಫನ್ನು ಮುಂದೆ ಸಾಗಿಸ್ಬೇಕಂದ್ರೆ ಆದಷ್ಟು ನಾವು ಏನು ಪಾಠ ಕಲ್ತಿದ್ದೇವೆ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗಬಾರ್ದು. ಒಂದು ಸೈಡಲ್ಲಿ ಇಟ್ಕೊಂಡು ಅದೇನು ಪಾಠ ಕಲ್ತಿದ್ದೀವಿ, ಯಾರಿಂದ ಪಾಠ ಕಲಿಸ್ತಾರಲ್ಲ ಅದಂತೂ ಯಾವತ್ತೂ ಮರಿಬಾರ್ದು. ಅದನ್ನು ತಲೆಯಲ್ಲಿ ಇಟ್ಕೊಂಡು ಅದನ್ನು ಅನುಭವದ ಮೂಲಕ ನೀವು ಹುಷಾರಾಗಿ ಮುಂದೆ ಹೋಗಬೇಕು. ನೀವು ಪದೇ ಪದೇ ಅದನ್ನೇ ತಪ್ಪು ಮಾಡ್ತಾ ಇದ್ದರೆ ಮತ್ತೆ ಅವಮಾನ ಪಟ್ಕೊಳ್ತೀರ, ಮತ್ತೆ ಕೊರಗ್ತಾ ಇರಬೇಕು. ಆದ್ದರಿಂದ ನೆಮ್ಮದಿ ಇರಲ್ಲ. ಜೀವನದಲ್ಲಿ ಯಾರಿಂದಲೂ ಏನನ್ನು ನಿರೀಕ್ಷೆ ಮಾಡಬಾರ್ದು. ಖುಷಿಯಾಗಿರಬೇಕು ಅಂದರೆ ನಮ್ಮದು ಏನು ಕರ್ತವ್ಯ ಇರುತ್ತೋ ಅದನ್ನು ಮಾಡಿಕೊಂಡು ಹೋಗಬೇಕು. ಯಾರು ನೋಡಲಿಲ್ಲ ಅಂದರೂ ದೇವ್ರು ನೋಡ್ತಾ ಇರ್ತಾರೆ. ಏನೋ ಯಾರಿಗೋಸ್ಕರ ಏನೋ ಮಾಡೋದು, ಯಾರನ್ನೋ ಮೆಚ್ಚಿಸೋಕ್ಕೋಸ್ಕರ ನಾವು ಕೆಲಸ ಮಾಡೋದು, ವಾಪಸ್ ಅವ್ರು ಏನೋ ಮಾಡ್ತಾರೆ ಅಂತ ಯಾವತ್ತೂ ನಿರೀಕ್ಷೆ ಮಾಡಬಾರ್ದು. ಎಷ್ಟು ನಿರೀಕ್ಷೆ ಇರುತ್ತೋ ಅಷ್ಟು ನೆಮ್ಮದಿಯಾಗಿ ಲೈಫ್ನ ಲೀಡ್ ಮಾಡ್ಬೋದು. ಅವ್ರು ಮಾಡಲಿ, ಅವ್ರು ನನ್ನನ್ನು ಕೇಳಲಿ, ಅವ್ರು ನನ್ನನ್ನು ವಿಚಾರಿಸ್ಕೊಳ್ಳಿ, ಅವ್ರು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಯಾವತ್ತೂ ನಿರೀಕ್ಷೆ ಮಾಡಬಾರ್ದು. ಅವ್ರು ಹೆಂಗೆ ನೋಡ್ಕೊತಾರೆ ಅಂತ ಅದು ನಮ್ಮ ಕಂಟ್ರೋಲಲ್ಲಿರಲ್ಲ. ಆದರೆ ನಾವು ಅವ್ರನ್ನ ಹೆಂಗೆ ಕಂಟ್ರೋಲ್ ಮಾಡ್ಬೋದು ಅಂತ ನಮ್ಮ ಕೈಯಲ್ಲಿರುತ್ತೆ. ನಾವು ನೆಮ್ಮದಿಯಾಗಿರ್ಬೇಕಂದ್ರೆ ನಾವು ಕರೆಕ್ಟಾಗಿ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಣ. ಅವರು ಹೆಂಗೆ ನೋಡಿಕೊಂಡ್ರು ಅದು ಅವರಿಗೆ ಬಿಟ್ಟಿದ್ದು. ಅವರು ನಮಗೆ ಕೆಟ್ಟದಾಗಿ ನೋಡಿಕೊಂಡ್ರು ಒಳ್ಳೆಯದೇ, ಅದು ಅವರ ವ್ಯಕ್ತಿತ್ವ ತೋರಿಸುತ್ತೆ. ಅವ್ರು ಕೆಟ್ಟದಾಗಿ ನೋಡಿಕೊಂಡ್ರು ಅಂತ ನಾವು ಕೊರಿಕೊಂಡು ಕೂತ್ಕೊಳ್ಳೋದು ಎಷ್ಟು ಸರಿ ಹೇಳಿ? ಯಾವ ಕೆಲಸ ಮಾಡಿದ್ರೂ ಖುಷಿಯಿಂದ ಮಾಡಬೇಕು, ನೆಮ್ಮದಿಯಿಂದ ಮಾಡಬೇಕು. ಬೇರೆಯವರಿಂದ ಏನನ್ನು ನಿರೀಕ್ಷೆ ಮಾಡಬಾರ್ದು. ನಮಗೋಸ್ಕರ ಯಾರು ಕೇರ್ ಮಾಡಲ್ಲ ಅದನ್ನು ಮಾತ್ರ ಮರಿಬಾರ್ದು. ನಮಗೋಸ್ಕರ ನಾವು ಚೆನ್ನಾಗಿ ಕೇರ್ ಮಾಡಬೇಕು. ನಮ್ಮ ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಬೇಕು. ನಮಗೋಸ್ಕರ ನಾವು ಯಾವಾಗಲೂ ಖುಷಿಯಿಂದ ಇರಬೇಕು, ನಗ್ನಗ್ತಾ. ನಮ್ಮ ಲೈಫಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂತ ಕೊರಿಕೆಂಗೆ ಕೂತ್ಕೊಳ್ಳೋದಲ್ಲ, ಅದಕ್ಕೆ ತುಂಬ ಟೈಮ್ ಕೊಡಬೇಕು. ಏನೋ ಒಂದು ಸರಿ ಹೋಗ್ತಾ ಇಲ್ಲ ಅಂದರೆ ಎಲ್ಲದಕ್ಕೂ ಟೈಮ್ ಕೊಡಬೇಕು.
ಏನೋ ಒಂದು ಸರಿ ಹೋಗ್ತಾ ಇಲ್ಲ ಅಂದರೆ ಎಲ್ಲದಕ್ಕೂ ಟೈಮ್ ಕೊಡಬೇಕು. ಟೈಮ್ ಹೋಗ್ತಾ ಹೋಗ್ತಾ ಆ ಕೆಟ್ಟ ಸಮಯ ತಿಳಿ ಆಗ್ತಾ ಹೋಗುತ್ತೆ. ನಾವು ಆ ಸಮಯಕ್ಕೆ ಹೊಂದಿಕೊಳ್ತಾ ಹೋಗ್ತೀವಿ. ಟೈಮ್ ಜೊತೆಗೆ ಎಷ್ಟೋ ಪ್ರಾಬ್ಲಮ್ಮು ಸರಿ ಹೋಗುತ್ತೆ. ಆದ್ದರಿಂದ ಏನೋ ಪ್ರಾಬ್ಲಮ್ ಬಂದರೂ ಅದಕ್ಕೆ ಟೈಮ್ ಕೊಡಬೇಕು, ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು. ನಾವು ನೆಮ್ಮದಿಯಾಗಿರ್ಬೇಕಂದ್ರೆ ದೇವರಲ್ಲಿ ನಂಬಿಕೆ ಇರಬೇಕು. ಅದೇ ನಂಬಿಕೆಯಲ್ಲಿ ದೇವರು ನಮಗೆ ಕೊಟ್ಟೇ ಕೊಡ್ತಾರೆ. ನಾವೆಷ್ಟು ಬೇರೆಯವ್ರಿಗೆ ಒಳ್ಳೇದು ಮಾಡ್ತೀವೋ ಅದು ನಮಗೆ ಅಷ್ಟೇ ಒಳ್ಳೆಯದು ದೇವರು ಕೊಟ್ಟೇ ಕೊಡ್ತಾರೆ. ಏನೋ ಒಂದು ಲೈಫಲ್ಲಿ ರಿಸ್ಕ್ ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀರ, ಯಾವ ಕೆಲಸನೂ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಮನೆ ಕೆಲಸ ಆಗಿರಲಿ, ಹೊರಗಡೆ ಕೆಲಸ ಆಗಿರಲಿ, ಸಣ್ಣ ಪುಟ್ಟ ಕೆಲಸಗಳಾಗಿರಲಿ, ಯಾವ ಕೆಲಸನೂ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಹಾಗಾಗಿ ನಾವು ರಿಸ್ಕ್ ತಗೊಂಡು ಮಾಡಲೇಬೇಕಾಗುತ್ತೆ. ಆ ಕಷ್ಟ ಇಂಪ್ರೂವ್ಮೆಂಟ್ ಆಗುತ್ತೆ ಅನ್ನೋದಾದರೆ ಲೈಫ್ನ ಚೇಂಜ್ ಮಾಡ್ಕೊಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ. ತಾಳ್ಮೆ ಹೊಂದಿದ್ದರೆ ಎಂಥ ಕೆಲಸನಾದರೂ ಮಾಡ್ಬೋದು. ನಮ್ಮ ಮೈಂಡಲ್ಲಿ ತಾಳ್ಮೆ ಇದ್ದರೆ ಎಂಥ ಕೆಲಸನಾದರೂ, ಕಷ್ಟದ ಕೆಲಸನಾದರೂ ಕೂಡ ಈಸಿಯಾಗಿ ತಗೊಳ್ಳೋ ಶಕ್ತಿ ನಮ್ಮಲ್ಲಿರುತ್ತೆ. ನಮ್ಮ ಕಷ್ಟನ ಬೇರೆಯವ್ರ ಮುಂದೆ ಯಾವತ್ತೂ ಕೂಡ ಹೇಳ್ಕೊಬಾರ್ದು. ಇವತ್ತು ನಮ್ಮ ಜೊತೆನೇ ಚೆನ್ನಾಗಿದ್ಕೊಂಡು ನಮ್ಮ ಕಷ್ಟ ಕೇಳಿಸ್ಕೊಂಡು ಮುಂದೆ ಬೇರೆಯವ್ರಿಗೆ ಹೇಳಿ ಆಡ್ಕೊಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಮ್ಮ ಕಷ್ಟನ ಯಾವತ್ತೂ ಬೇರೆಯವ್ರ ಮುಂದೆ ಹೇಳ್ಕೊಳಕ್ಕೆ ಹೋಗಬಾರ್ದು. ಬೇರೆಯವ್ರಿಗೆ ಎಲ್ಪ್ ಮಾಡೋಣ, ಆದರೆ ನಮ್ಮ ಕಷ್ಟ ಮಾತ್ರ ಯಾವತ್ತೂ ಬೇರೆಯವ್ರ ಮುಂದೆ ಹೇಳ್ಕೊಬಾರ್ದು. ಈ ವಿಡಿಯೋದಲ್ಲಿ ನನಗೆ ವ್ಯೂ ಬಂದ್ರೂ ಸರಿಯೇ, ಬರಲಿಲ್ಲ ಅಂದರೂ ಸರಿಯೇ, ಲೈಕ್ ಬಂದರೂ ಸರಿಯೇ, ಲೈಕ್ ಬರಲಿಲ್ಲ ಅಂದರೂ ಸರಿಯೇ, ನನ್ನ ಖುಷಿಯಿಂದ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಒಬ್ರಿಗೆ ಉಪಯೋಗ ಆಗುತ್ತೆ ಅಂತೇಳಿ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ.